ಪಟ್ಟಣದ ಸತ್ಯಸಾಯಿ ಸೇವಾ ಸಮಿತಿ ಬೇಲೂರು ಘಟಕದ ವತಿಯಿಂದ ಇಂದು ಭಕ್ತಿಯ ಭಾವಪೂರ್ಣ ವಾತಾವರಣದಲ್ಲಿ ಪುಟ್ಟಪರ್ತಿಯ ದೇವರ ದರ್ಶನ ಯಾತ್ರೆಗೆ ಭಕ್ತಾದಿಗಳು ಹೊರಟರು. ಪಟ್ಟಣದ ಶ್ರೀ ಚನ್ನಕೇಶವ ದೇಗುಲದ ಹಿಂಭಾಗ ಪಾರ್ಕಿಂಗ್ ಸ್ಥಳದಲ್ಲಿ ಸುಮಾರು ಹದಿನಾಲ್ಕು ಬಸ್ಗಳಲ್ಲಿ ಎಂಟುನೂರ ಐವತ್ಮೂರು ಮಂದಿ ಭಕ್ತಾದಿಗಳು ಶ್ರೀ ಸತ್ಯಸಾಯಿ ಬಾಬಾ ದರ್ಶನಕ್ಕಾಗಿ ಪುಟ್ಟಪರ್ತಿಗೆ ಪ್ರಯಾಣ ಆರಂಭಿಸಿದ್ದು ಸಮಿತಿಯ ವತಿಯಿಂದ ತೆರಳಿದರು. ಪುಟ್ಟಪರ್ತಿ ಸೇವಾ ಯಾತ್ರೆ ಭಕ್ತರಿಗೆ ಆತ್ಮಶಾಂತಿ ಮತ್ತು ಆಧ್ಯಾತ್ಮಿಕತೆ ಪಡೆಯುವ ಮಹತ್ವದ ಅವಕಾಶವಾಗಿದೆ ಅಂತ ಹೇಳಿದರು. ಈ ಬಾರಿ ಹದಿನಾಲ್ಕು ವಾಹನಗಳಲ್ಲಿ ಎಂಟುನೂರ ಐವತ್ಮೂರು ಭಕ್ತರು ಭಾಗಿಯಾಗಿದ್ದು, ಭಕ್ತರ ಸುರಕ್ಷತೆ, ಆಹಾರ, ನೀರು ಮತ್ತು ವೈದ್ಯಕೀಯ ಸೌಲಭ್ಯಗಳ ಎಲ್ಲಾ ವ್ಯವಸ್ಥೆಗಳನ್ನು ಸಮಿತಿ ಮಾಡಿದೆ ಅಂತ ಸತ್ಯಸಾಯಿ ಸೇವಾ ಸಮಿತಿ ಬೇಲೂರು ಘಟಕದ ಅಧ್ಯಕ್ಷ ಇಂದ್ರೀಶ್ ಎನ್ಎ ಅವರು ತಿಳಿಸಿದರು.
ನಾವು ಪುಟ್ಟಪರ್ತಿಗೆ ಸತ್ಯಸಾಯಿ ಬಾಬಾ ಅವರ ಸನ್ನಿಧಿಗೆ ಹದಿನೈದು ಬಸ್ಸಲ್ಲಿ ಎಂಟುನೂರೈವತ್ತು ಜನ ಹೋಗ್ತಾ ಇದ್ದೀವಿ. ಸತ್ಯಸಾಯಿ ಬಾಬಾ ಅವರು ನೂರನೇ ವರ್ಷದ ಹುಟ್ಟಿದಬ್ಬ ಈ ವರ್ಷ. ಅದನ್ನ ಸೆಲೆಬ್ರೇಟ್ ಮಾಡೋಕ್ಕಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸುಮಾರು ಮೂವತ್ತೆರಡು ವರ್ಷದಿಂದ ಈ ಯಾತ್ರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೆ ಈ ವರ್ಷನೂ ಮಾಡಿದ್ದೀವಿ. ಎಲ್ಲ ಸಾರ್ವಜನಿಕರು ಮತ್ತೆ ಬೇರೆ ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಬರ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸತ್ಯಸಾಯಿ ಸೇವಾ ಸಮಿತಿಯ ಸಂಚಾಲಕರಾದ ರಾಜೇಗೌಡ, ಬಾಳೆಹಣ್ಣು ರಮೇಶ್ ಸೇರಿದಂತೆ ಇತರರು ಹಾಜರಿದ್ದರು.